ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿನ ಅಂತ ನಾನು ಚಿಕ್ಕ ಹುಡುಗರಿಂದನೂ ಕೇಳ್ತಿದ್ದೆ.
ಈಗ ಅದ್ರ ನಿಜ ಬಂದ್ಬಿಟ್ಟಿದೆ.
ಆಕ್ಚುಲಿ ಸರ್ ಎಕ್ಸಾಕ್ಟ್ ಉಲ್ಟಾ. ಈಗ ನೀವು ಆನ್ಸರ್ ಹೇಳಿ. ದೊಡ್ಡ ದೊಡ್ಡ ಹೀರೋ ಸ್ಟಾರ್ ಸಿನಿಮಾಗಳು ತಾನೇ ಕೇಳ್ತಿರೋದು ನೀವು.
ಅಲ್ಲೇ.
ಒಂದ್ ಕಡೆ ಬ್ಯಾಂಕ್ ಅಕೌಂಟ್ ಟಿಕ್ ಆಗುತ್ತೆ, ಇನ್ನೊಂದ್ ಕಡೆ ನನ್ನ ಮನಸ್ಸು, ನನ್ನ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಆಕ್ಟರ್ಸ್ ಡೈರೆಕ್ಟರ್ಸ್ ಆಗಿರೋರೆಲ್ಲ ಇಂಜಿನಿಯರ್ಸ್ ಅಲ್ಲ, ರಿಷಬ್, ರಮೇಶ್ ಸರ್ ಎಲ್ಲರೂ.
ಹಾಂ,
ನಾನು ಇಂಜಿನಿಯರೇ.
ಈ ಎಂಜಿನಿಯರಿಂಗ್ ಕಾಲೇಜಲ್ಲೇ ಆಗ್ತಿರೋದು. ಪಕ್ಕಾ ಶೋರ್, ನಾನು ಡೈರೆಕ್ಟ್ ಮಾಡೋ ಸಿನಿಮಾನಲ್ಲಿ ನಾನು ಆ್ಯಕ್ಟ್ ಮಾಡಲ್ಲ.
ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭವನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಸಾರಾಂಶ ಚಿತ್ರತಂಡ ಇದೆ, ಬನ್ನಿ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ. ನನಗೆ ನಿಮ್ಮದು ಟ್ಯಾಗ್ಲೈನ್ ಇಷ್ಟ ಆಯಿತು, ಕತೆಗಾರನಿಂದ ಕತೆನ, ಕತೆಯಿಂದ ಕತೆಗಾರನ.
Thank you.
Sir ಅದಕ್ಕೆ ನಾನು ಆನ್ಸರ್ ಹೇಳ್ತೀನಿ, ನನಗೊಂದು ಕ್ವಶನ್ ಇದೆ, ನೀವು ಆನ್ಸರ್ ಹೇಳಬೇಕು. ಕೋಳಿಯಿಂದ ಮೊಟ್ಟೆನ, ಮೊಟ್ಟೆಯಿಂದ ಕೋಳಿನ ಅಂತ ನಾನು ಚಿಕ್ಕ ಹುಡುಗರಿಂದನೂ ಕೇಳ್ತಿರ್ತಾರೆ.
ಈಗ ಅದ್ರ ನಿಜ ಬಂದ್ಬಿಟ್ಟಿದೆ.
ನೀವೇ ನಿರ್ದೇಶಕರಾಗಿರೋದ್ರಿಂದ ನಾನು ಕೇಳ್ತಾ ಇದ್ದೀನಿ, ನೀವು ಇದಕ್ಕೆ ಆನ್ಸರ್ ಹೇಳಿದ್ರೆ ನಾನು ಎರಡೇ ನಿಮಿಷಕ್ಕೆ ನಿಮ್ಮ ಟ್ಯಾಗ್ಲೈನ್.
ನಾನ್ ವೆಜಿಟೇರಿಯನ್ಸಿಗೆ ಕೋಳಿ ಫಸ್ಟು, ವೆಜಿಟೇರಿಯನ್ಸಿಗೆ ಮೊಟ್ಟೆ ಫಸ್ಟು, ಮಿಕ್ಕವರಿಗೆ ತರಕಾರಿ ಫಸ್ಟು.
ಈಗ ನೀವು ಆನ್ಸರ್ ಹೇಳಿ.
ಸರ್ ಅಂದರೆ ಕತೆಗಾರನಿಗೆ ಅವರೇ ಫಸ್ಟ್, ಕತೆಗಾರನೇ ಫಸ್ಟು, ಕ ಓದೋರಿಗೆ ಕತೆ ಫಸ್ಟು.
ಹ್ಮ್
ಭಾಳ ಚೆನ್ನಾಗಿ ಹೇಳಿದ್ರಿ.
ಹ್ಞೂ ಸರ್, ಅಂದರೆ ಅವ್ರು ಯಾವುದೇ ತೊಗೊತಾರೆ ಸರ್ ಆ ಥರ.
ಹೌದು,
ಸರ್ ನಿಮ್ಮದು ಒಂದು ಗ್ಲಿಮ್ಸ್ ನೋಡ್ಕೊಂಬಂದೆ, ನನಗೆ ಅದರಲ್ಲಿ ಇನ್ಸ್ ಏನಂದರೆ ನನಗೆ ಸಾರಾಂಶ ಗೊತ್ತಾಗಲಿಲ್ಲ. ಸಾರಾಂಶ ಅಂದರೆ ಏನು ಸರ್ ಈ ಕತೆ
<laughs> ನೀವು ಅಷ್ಟು ಅರ್ಥ ಆಗದಿರೋ ಸಿನಿಮಾ ಥರ ನಮ್ಮ ಬಗ್ಗೆ ಮಾತಾಡಬಾರ್ದು, ಯಾಕಂದರೆ ತುಂಬ
ಅಂದರೆ? ಸರ್ ಹಂಗಲ್ಲ, ಆ ಥರ ಅಂದರೆ ಸರ್ ಇವಾಗ ಲೂಸ್ ಇವಾಗ ನಿಮ್ಮದು ಪ್ರೆಸೆನ್ಸ್ ಏನು ಮೇಕರ್ಸ್ ಪ್ರೊಡ್ಯೂಸರ್ ಕೂಡ ಅದೇ ಆಗಿದ್ರೆ ಆ ಥರ ಬಂದಿದೆ ಸಿನಿಮಾ, ಯಾವ ಥರ ಓವರಾಲ್ ಬಂದಿದೆ ಸಿನಿಮಾ?
ಹೌದು. ಏನಂದರೆ ಹಾಗೆ ಇವಾಗ ಟ್ರೈಲರ್ ನೋಡಿದಾಗ ಕ್ಯೂರಿಯಾಸಿಟಿ ಹುಟ್ಟಿಸ್ಬೇಕಲ್ವಾ, ಆ ಕಾರಣಕ್ಕೆ ಹಂಗೆ ಅನ್ಸತ್ತೆ ಬಿಟ್ಟರೆ ತುಂಬ ಸರಳವಾದ ಸಿನಿಮಾ ನಮ್ಮದು. ಅದು ನಾವು ಮಾತಾಡಿದಾಗ ಅದ್ರ ಬಗ್ಗೆ ಏನೋ ಹುಳ ಬಿಟ್ಟಂಗೆ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಬಟ್ ಅದು ಸಿನಿಮಾ ನೋಡಿದಾಗ ತುಂಬ ಭಾವುಕರಾಗಿ ಮಾಡುವಂಥ ಕಥೆನ ಹೇಳಕ್ಕೆ ಪ್ರಯತ್ನಿಸಿರೋದು.
ಸೊ ನಿಮ್ಮದು ನನಗೆ ಇದರ ಇಷ್ಟ ಆಗಿದೆ ಅಂದರೆ ಕತೆಗಾರನ್ನೇ ನೀವು ಬರಿತಾ ಇರ್ತೀರ, ತುಂಬ ಚೆನ್ನಾಗಿದೆ ಆ ಗ್ಲಿಮ್ಸಲ್ಲೆಲ್ಲ.
ಹ್ಮ್
ಯಾವ ಥರ ಬಂದಿದೆ ಸರ್ ನಿಮ್ಮ ಕ್ಯಾರೆಕ್ಟರ್?
ಸೊ ಇದು ತೇಜಸ್ವಿ ಪಂಡಿತ್ ಅನ್ನೋದು ನನ್ನ ಪಾತ್ರದ ಹೆಸರು. ಪಾತ್ರದ ವಿಶ್ಲೇಷಣೆ ತುಂಬ ಸಿಂಪಲ್ ಆಗಿದೆ. ಹಾಗೆ ನೋಡೋಕೆ ಹೋದರೆ ಈಗ ನಾವೆಲ್ಲರೂ ಕೆಲಸ ಮಾಡ್ತೀವಿ, ದಿನ ಬೆಳಗಿನ ಸಂಜೆ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಜೀವನನ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಆ ಥರದ್ರಲ್ಲಿ ಇವನೊಬ್ಬ ಸಿ ಎ, ಚಾರ್ಟೆಡ್ ಅಕೌಂಟೆಂಟ್. ಈ ಚಾರ್ಟೆಡ್ ಅಕೌಂಟೆಂಟ್ಗೆ ಒಂದು ಕನಸು. ಕನಸೇನು? ಕಥೆ ಬರಿಬೇಕು. ಈ ಕಥಾ ಪ್ರಪಂಚದ ತೆರ್ಕೊಂಡು ಹೋಗ್ತಿದ್ದಂಗೆನೆ ಈ ಕಥೆಗೆ ಬರೆಯುವಾಗ ಒಂಥರ ಒಂದು ಖುಷಿ ಇರುತ್ತೆ, ಒಂದು ಅಮಲು ಇರುತ್ತೆ. ನನಗೇನು ಅನ್ಸುತ್ತೆ ಅದನ್ನೆಲ್ಲ ನನ್ನ ಕಥೆ ಮೂಲಕ ಹೇಳಬಲ್ಲೆ, ಪಾತ್ರಗಳ ಮೂಲಕ ಹೇಳಿಸ್ಬಿಡ್ತೀನಿ ಅಂತ. ಬಟ್ ಆದರೆ ಎಲ್ಲೋ ಒಂದು ಕಡೆ ಆ ಪಾತ್ರನ ಎದುರು ನಿಂತು ನಮಗೆ ಪ್ರಶ್ನೆ ಕೇಳಿಬಿಟ್ರೆ, ಅಥವಾ ಒಬ್ಬ ಕಥೆಗಾರಂಗೆ ಅದಾಗ್ಬಿಟ್ರೆ, ಅದು ಸಾರಾಂಶದಲ್ಲಿ ಬರುವಂಥ ಕಥೆ. ಸೊ ಈ
ಮ್ಯಾಮ್ ನಿಮ್ಮದು ಕ್ಯಾರೆಕ್ಟ್ರು ಏನೋ ಟ್ವಿಸ್ಟ್ ಆ್ಯಂಡ್ ಟರ್ನ್ ಕೊಡೋ ಥರ ಇದೆ ಆ ಕಥೆಗೆ ಬಂದ್ಬಿಟ್ಟು ಮಧ್ಯದಲ್ಲಿ.
ಆ್ಯಕ್ಚುಲಿ ಸರ್ ಎಕ್ಸಾಕ್ಟ್ ಉಲ್ಟಾ. ನನ್ನ ಕ್ಯಾರೆಕ್ಟ್ರೇ ಈ ಪ ಇದು ಸಿನಿಮಾಗೆ ಒಂಚೂರು ಡಿರೆಕ್ಷನ್ ಕೊಡೋದು ಅನಿಸ್ತಾ ಇದೆ. Because Abhay ಮತ್ತು ತೇಜಸ್ ಮಧ್ಯ ಒಂಚೂರು ಕ್ಲಾರಿಟಿ ಇರುವಂಥದ್ದು ಪಾತ್ರ ಮಾಯಾ. ಹೆಸರಿಗೆ ಸ್ವಲ್ಪ full opposite, but she is the one who has ಒಂದು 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 ರೇಂಜಿಗೆ ಒಂದು ನಕಾಶೆ, ಈ ಥರ ಇರಬೇಕು, ಈ ಥರ ನಾವು ಮಾಡಬೇಕು, ಈ ಥರ ನೀನು ಮಾಡಬೇಕು ಅಂತ ಅಭಯ್ಗೆ ಎಸ್ಪೆಷಲಿ ಹೇಳೋವಂಥದ್ದು ಕ್ಯಾರೆಕ್ಟರ್ ಮಾಯಾ.
ಮ್ಯಾಮ್, ನೀವು ಅಂದರೆ ನೀವು ಮಾಡಿರೋ ಸಿನಿಮಾಸ್ಗಳಲ್ಲಿ ತುಂಬ ಸ್ಟಾರ್ಸ್ ಜೊತೆನೂ ಮಾಡಿದ್ದೀರಾ, ತುಂಬ ಹೊಸಬ್ರ ಜೊತೆನೂ ಮಾಡಿದ್ದೀರಾ. ನಿಮ್ಗೆ ಹೇಗೆ ಅನಿಸುತ್ತೆ ವೈಯಕ್ತಿಕವಾಗಿ ಸ್ಟಾರ್ಸ್ ಜೊತೆ ಮಾಡಿದ್ರೆ ಬೆಸ್ಟ್ ಅನಿಸುತ್ತಾ? ಯಾಕೆಂದರೆ ಸ್ಟಾರ್ಸ್ಗಳ ಜೊತೆ ಮಾಡಿರೋ ಸಿನಿಮಾಸ್ಗಳು ಅವರೇಜಾಗಿ ಹೋಗಿದ್ದಾವೆ, ಹೊಸ ನ್ಯೂ ತಂಡದ ಜೊತೆ ಮಾಡಿದ ಸಿನಿಮಾಸ್ಗಳು ದೊಡ್ಡ ನ್ಯಾಷನಲ್ ಲೆವೆಲಲ್ಲಿ ಹಿಟ್ ಆಗಿದ್ದಾವೆ. ನಿಮ್ಗೆ ಹೇಗೆ ಅನಿಸುತ್ತೆ ಮ್ಯಾಮ್? ನೀವು ಯಾವ ಥರ ಕಥೆನ ಚೂಸ್ ಮಾಡ್ತೀರಾ? ಯಾವ ಯಾರು ಬೆಸ್ಟ್ ಅನ್ಸ ಅನ್ಸುತ್ತೆ ನಿಮಗೆ?
ಎರಡು ಎರಡದು ಎಕ್ಸ್ಪೀರಿಯನ್ಸಸ್ ಬೇರೆ ಬೇರೆ ಸರ್, ಆ್ಯಂಡ್ ಎರಡೂ ನನಗೆ ಬೆಸ್ಟೇ. ಒಂದು ಕಡೆ ಬ್ಯಾಂಕ್ ಅಕೌಂಟ್ ಟಿಕ್ ಆಗುತ್ತೆ, ಇನ್ನೊಂದು ಕಡೆ ನನ್ನ ಮನಸ್ಸು, ನನ್ನ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ಬಟ್ ಕೆಲವೊಮ್ಮೆ ಎರಡೂ ಆದಾಗ ಆಹಾ ಹಾ ಸ್ವರ್ಗ.
ಸರ್, ನೀವು ಇದೇ ಥರ ಸಿನಿಮಾಸ್, ಈ ಜಾನರ್ ಸಿನಿಮಾ ಮಾಡಬೇಕಂತ ನಿಮ್ಗೆ ಹೇಗೆ ಅನಿಸುತ್ತೆ?
ಆ್ಯಕ್ಚುಲಿ ನಾನು
ಯಾವುದು ಕಮರ್ಷಿಯಲ್ ದೊಡ್ಡ ದೊಡ್ಡ ಹೀರೋ ಸ್ಟಾರ್ ಸಿನಿಮಾಗಳು ತಾನೇ ಕೇಳ್ತಿರೋದು ನೀವು?
ಅಲ್ಲ ಸರ್, ಅಲ್ಲ, ಈ ಈ ಸಾರಾಂಶ ಥರ.
ಸಾರಾಂಶ ಥರ ಸಿನಿಮಾ
ನೀವು ಉಲ್ಟಾ ಕೇಳಬೇಕಾಗಿತ್ತು.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾನು ಯಾವ ಕಥೆನ ಚೆನ್ನಾಗಿ ಹೇಳಬಲ್ಲೆ ಆ ಕಥೆನ ಹೇಳಿದ್ದೀನಿ. ಆ್ಯಂಡ್ ಇದಕ್ಕೊಬ್ರು ಇದಕ್ಕೊಂದಷ್ಟು ಜನ ಆಡಿಯನ್ಸ್ ಇದ್ದಾರೆ, ಇದು ಕಮರ್ಷಿಯಲಿ ವರ್ಕ್ ಆಗುತ್ತೆ ಅಂದರೆ ಅದಕ್ಕಿಂತ ಸಂತೋಷ ಬೇರೆ ಇಲ್ಲ ನನಗೆ. ಬಿಸ್ನೆಸ್ ಆ್ಯಂಗಲ್ ಖಂಡಿತ ಪ್ರತಿ ಸಿನಿಮಾಗೂ ಇದೆ. ಸೊ ಅದು ಅದನ್ನ ತಡೆಗಟ್ಟಿ ಸಿನಿಮಾ ಮಾಡೋಕ್ಕಾಗಲ್ಲ, ಅದು ತಪ್ಪು ಕೂಡ ಆಗತ್ತೆ. ಇಂಟೆಲಿಜೆಂಟ್ ಮೀಡಿಯಮ್ ಆಗಬಾರ್ದು. ನನ್ನ ಒಂದು ನಾನೊಬ್ಬ ಆರ್ಟಿಸ್ಟ್, ನಾನೊಂದು ಕ ನಿಜ ಹೇಳ್ಬಿಡ್ತೀನಿ ಅಥವಾ ನಾನೊಂದು ಆರ್ಟ್ ಇದು ತೋರಿಸ್ಬಿಡ್ತೀನಿ ಅನ್ನೋ ಇಂಟೆನ್ಷನಿಂದ ಮಾಡಿರೋ ಸಿನಿಮಾ ಖಂಡಿತ ಅಲ್ಲ. ಜನಗಳ ಮನಸ್ಸನ್ನ ಮುಟ್ಟೋದಕ್ಕೋಸ್ಕರ. ಆ್ಯಂಡ್ ಯಾವುದೇ ಒಂದು ಕಮರ್ಷಿಯಲ್ ಸಿನಿಮಾ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದು ಗೊಂದಲ ಇರ್ಬೋದು, ಒಂದು ಸಾಂಗ್ ಇರ್ಬೋದು, ಡಾನ್ಸ್ ಇರ್ಬೋದು, ಎಲ್ಲ ಈ ಸಿನಿಮಾಗಳಲ್ಲಿ ಈ ನಾನು ಮಾಡಿರೋ ಸಿನಿಮಾನಲ್ಲಿ ಇದೆ. ಬಟ್ ಅದನ್ನು ತುಂಬ ಆರ್ಗ್ಯಾನಿಕ್ ಆಗಿ ಮಾಡಿದ್ದೀವಿ.
ಫೈಟ್ ಇದೆಯಾ?
ಫೈಟ್ ಇದೆ, ತುಂಬ ಇಂಟರ್ನಲ್ ಫೈಟ್ ಇದೆ. ನಾವು ಜಿಮ್ಮಿ ಹಾಕಿ ರೋಪ್ ಹಾಕಿ ಥ್ರೆಡ್ ಇರೇಸ್ ಮಾಡುವಂಥ ಫೈಟ್ ಮಾಡಿಲ್ಲದೆ ಇರ್ಬೋದು, ಬಟ್ ಸುಮಾರು ಗ್ರಾಫಿಕ್ಸ್ ಇಟ್ಕೊಂಡೇ ಮಾಡಿದೀವಿ, ಇಂಟರ್ನಲ್ ಫೈಟ್ ಕೂಡ ಮಾಡಿದೀವಿ.
ಎಕ್ಸಾಕ್ಟ್ಲಿ.
ಹೀರೋಯಿನ್ ಇದ್ದಾಳ?
ಅದೆರಡು ಹೀರೋಯಿನ್, ದೊಡ್ಡ ಹೀರೋಯಿನ್, ನ್ಯಾಷನಲ್ ಅವಾರ್ಡ್ ವಿನ್ನರ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದೀವಿ.
ಇಬ್ಬಿಬ್ರು ಇದ್ದಾರೆ.
ಇಬ್ರಿಬ್ರು ಇದ್ದಾರೆ, ಒಬ್ರು ಕನ್ನಡ ಬರ್ದಿರೋರು ಇದ್ದಾರೆ, ಒಬ್ರು ಅಂದ್ರೆ ಪಾತ್ರಕ್ಕೆ ಕನ್ನಡ ಬರ್ದಿರೋರು ಇದ್ದಾರೆ, ಕನ್ನಡ ಮಾತಾಡೋರು ಇದ್ದಾರೆ. ಆಮೇಲೆ ಸ್ಟೇಟ್ ಅವಾರ್ಡ್ ಗೆದ್ದಿರೋ ಅಯನಲ್ಲಿ ಆಕ್ಟ್ ಮಾಡಿರೋ ದೀಪಕ್ ಇದ್ದಾರೆ. ಸೊ ಯಾವ ರೀತಿನಲ್ಲಿ ಇದು ಆ ಸ್ಕೇಲಲ್ಲಿ ಇಟ್ಟಾಗ ಕಮರ್ಷಿಯಲ್ ಅಲ್ಲ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಅಫ್ಕೋರ್ಸ್ ಅಂಥ ಅದ್ಧೂರಿ ಬಜೆಟ್ ಇಂದ ಮಾಡಿರುವಂಥ ಸಿನಿಮಾ ಅಲ್ಲದೆ ಇರ್ಬೋದು, ಬಟ್ ಈ ಸಬ್ಜೆಕ್ಟಿಗೆ ಜಸ್ಟಿಸ್ ಮಾಡೋಕೆ ಎಷ್ಟು ಬೇಕು ಅಷ್ಟು ಕೂಡ ಖರ್ಚು ಮಾಡಿ ಮಾಡಿದ್ದಾರೆ ರವಿ ಕಶ್ಯಪ್ ಮತ್ತೆ ರಾಮಕೃಷ್ಣನಲ್ಲಿ ನಮ್ಮಿಬ್ರು. ಸೊ ಅಂಡ್ ಈ ಕತೆ ಹೊರಗೆ ಬಂದಾಗ ತಾನೇ ಗೊತ್ತಾಗುತ್ತೆ ಇದಕ್ಕೊಂದು ಆಡಿಯನ್ಸ್ ಇದೆ, ಕಮರ್ಷಿಯಲ್ ಆಗಿ ಇದು ವರ್ಕ್ ಆಗುತ್ತೆ, ಈ ಥರನೂ ಕತೆಗಳು ಹೇಳ್ಕೊತಾ ಹೋಗ್ಬೋದು. ನಾನು ವೈಯಕ್ತಿಕವಾಗಿ ಯಾವ ಕತೆ ಚೆನ್ನಾಗಿ ಹೇಳಬಲ್ಲೆ ಅದನ್ನು ಹೇಳಿದ್ದೀನಿ.
ಸರ್, ನೀವು ಇದ್ರಲ್ಲಿ ನೋಡ್ದಂಗೆ ನನಗೆ ಕತೆಗಾರನ ಕೊಟ್ಟಿರ್ತೀರ, ಸುಮ್ಮನೆ ಅಸ್ಯೂಮ್ ಮಾಡ್ತಾ ಇರ್ತೀರ, ಏನೇನೆಲ್ಲ ಅಸ್ಯೂಮ್ ಮಾಡ್ಬಿಟ್ಟಿದ್ದೀರಾ ಸರ್ ಸಿನಿಮಾದಲ್ಲಿ? ಹೊರತುಪಡಿಸಿ ಸಿನಿಮಾದಲ್ಲಿ ಸಿನಿಮಾ ಹೊರತುಪಡಿಸಿ ಏನೇನು ಅಸ್ಯೂಮ್ ಮಾಡಿದ್ದೀರಾ ಸರ್ ನೀವು ಬರಿಬೇಕಾದ್ರೆ?
ಓ, ಅದನ್ನೆಲ್ಲ ಇವಾಗ ಹೇಳ್ಬಿಟ್ರೆ ಮತ್ತೆ ಸಿನಿಮಾ ಯಾರು ನೋಡೋದೇ ಇಲ್ಲ.
ಯೂಶಲಿ ಯಾವಾಗ ಬರೆಯೋ ಹ್ಯಾಬಿಟ್
ಹೌದು, ಅಲ್ಲ, ಸಿನಿಮಾ ಹೊರತುಪಡಿಸಿ ಏನೇನು ಇಮ್ಯಾಜಿನ್ ಮಾಡ್ತೀವಿ ಅನ್ನೋದು ತುಂಬ ದೂರದ ಪ್ರಶ್ನೆ, ಮತ್ತೆ ಮತ್ತೆ ದೊಡ್ಡ ಚೌಕಟ್ಟಾಗಿ ಹೋಯಿತು. ಬಟ್ ಒಂದನ್ನು ಹೇಳಬಲ್ಲೆ, ಯಾವುದೇ ಒಂದು ಇಮ್ಯಾಜಿನೇಷನ್ ಶುರುವಾದಾಗ ಅದು ನಮ್ಮ ಮನಸ್ಸಿನಲ್ಲಿ ಹೇಗೆ ಶುರುವಾಗುತ್ತೆ ವರ್ಸಸ್ ಅದು ಬರೆದಾಗ ಏನಾಗುತ್ತೆ, ಎರಡಕ್ಕೂ ವ್ಯತ್ಯಾಸ ಇರುತ್ತೆ. ಆ್ಯಂಡ್ I think ಸಾರಾಂಶ ಸಿನಿಮಾದಲ್ಲೂ ಅದೇ ಆಗುತ್ತೆ.
ಸೊ ನೀವು ಅಂದರೆ ಇತ್ತೀಚೆಗೆ ಅದಿದೆ, ಯಾಕೆಂದರೆ ಒಂದು ಪಾತ್ರ ಡೈರೆಕ್ಟ್ರೇ ಹೀರೋಗಳು ಆಗ್ತಾ ಇದ್ದಾರೆ, ನೀವು ಕೂಡ ಇದ್ರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀರಾ. ಯಾವ ಥರ ಮಾಡಿದ್ರಿ, ಏನಕ್ಕೆ ಮಾಡಬೇಕು ಅನ್ನಿಸ್ತು ನಿಮಗೆ? ಇಲ್ಲ ಆ್ಯಕ್ಟ್ರ್ ಆಗಬೇಕು ಅಂತ ಬಂದು ಆಮೇಲೆ ಕೊನೆಗೆ ಡೈರೆಕ್ಷನಿಗೆ ಬಂದ್ರ,
ಹೌದು,
ಹ್ಮ್ ಯಾರು ನನಗೆ ಒಳ್ಳೆ ಪಾತ್ರ ಕೊಡ್ತಾ ಇಲ್ಲ, ನಾನೇ ಬರೀತೀನಿ ಒಳ್ಳೆ ಪಾತ್ರ ಅಂತ ಬರೀಕ್ ಶುರು ಮಾಡಿದ್ರು.
ಯಾವ ಥರ ಸರ್?
ಇವರೇ ಕೊಟ್ಬಿಟ್ರು ಉತ್ತರ.
ಸರ್ ಹೇಳಿ ಸರ್, ಯಾಕೆಂದರೆ ತುಂಬ ಜನಕ್ಕೆ ಈ ಥರ ಆಗುತ್ತೆ ಇಂಡಸ್ಟ್ರಿಯಲ್ಲಿ.
ಈ ಸುಮಾರು ಜನ ಆಕ್ಟರ್ಸ್ ಡೈರೆಕ್ಟರ್ಸ್ ಆಗಿರೋರೆಲ್ಲ ಇಂಜಿನಿಯರ್ಸ್ ಅಲ್ಲ, ರಮೇಶ್ ಸರ್ ಎಲ್ಲರೂ.
ಹಾಂ,
ನಾನು ಇಂಜಿನಿಯರೇ, ಸೊ ಮರ್ಯಾದೆ ಉಳಿಸ್ಬೇಕಲ್ಲ ಇಂಜಿನಿಯರಿಂಗ್.
ಇದು ಎಂಜಿನಿಯರಿಂಗ್ ಕಾಲೇಜಲ್ಲೇ ಆಗ್ತಿರೋದು.
ನೀವು ಇಂಜಿನಿಯರಿಂಗ್ ಅಲ್ವಾ?
ಅದಕ್ಕೆ ಹಂಗೆ ಹೇಳಿದ್ದು.
ನಾನು ಮಾತ್ರ ಇಂಜಿನಿಯರಿಂಗ್.
ಮೇಡಮ್ ಜೊತೆ ಆ್ಯಕ್ಟ್ ಮಾಡಿದ್ದೀರಾ ಇದರಲ್ಲಿ, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಆ ಧೈರ್ಯ ಕೊಡತ್ತಲ್ಲ ಅದು ಒಂಥರ ನಿರಾಳತೆ. ನನ್ನನ್ನು ಯಾರು ನೋಡಲ್ಲ ಸೀನಲ್ಲಿ, ಎಲ್ಲ ಇವ್ರನ್ನೇ ನೋಡ್ಕೊಂಡಿರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಾನು ಆ್ಯಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದೀನಿ.
ಸಖತ್ತಾಗಿ ಮಾಡಿದ್ದಾರೆ ಇವರು.
ಸೊ ಆನೆಸ್ಟ್ಲಿ the ಇವ್ರ ಜೊತೆ ಆ್ಯಕ್ಟ್ ಮಾಡೋದು ಪ್ರಿಪರೇಷನ್ ಬೇಕಾಗಿಲ್ಲ. ಅದು ಡಿರೆಕ್ಟ್ ಕೂಡ ಮಾಡ್ತಾ ಇರೋದ್ರಿಂದ ಥರ್ಟಿ ಸೆಕೆಂಡ್ಸ್ ಮುಂಚಿತ ಇವಾಗ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿದ್ವಿ, ಅಲ್ಲಿವರೆಗೂ ನಾ ಡಿರೆಕ್ಟರ್. ಇನ್ನೇನು ಶಾರ್ಟಿಗೆ ಹೋಗಬೇಕು, ಆ ಥರ್ಟಿ ಸೆಕೆಂಡ್ಸ್ ನನಗೆ ಡೈರೆಕ್ಟರಿಂದ ಆಕ್ಟರ್ ಆಗಿ ಸ್ವಿಚ್ ಓವರ್ ಆಗೋಗಿರುತ್ತೆ. ಅದಕ್ಕೆ ಧೈರ್ಯ ಏನಕ್ಕೆ ಬರ್ತಾ ಇತ್ತು ಅಂತಂದ್ರೆ, ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಅಥವಾ ಯಾವುದೇ ಒಳ್ಳೆ ಆಕ್ಟರ್ ಜೊತೆ ಕೆಲಸ ಮಾಡುವಾಗ ಆ ಪ್ರಿಪರೇಷನ್ ಬೇಕಾಗಿಲ್ಲ. ಪಾತ್ರ ಏನು, ಪ್ರಪಂಚ ಏನು ನಾನು ಹತ್ರದಿಂದ ನೋಡ್ತೀನಿ ಬರ್ದಿರೋದ್ರಿಂದ. ಆ ಮೊಮೆಂಟಲ್ಲಿ ಇದ್ದು ಇವ್ರು ಮಾಡ್ತಾ ಇರೋದನ್ನ ನಾನು ರಿಯಾಕ್ಟ್ ಮಾಡ್ತಾ ಹೋದ್ರೆ ಅದು ಗಿವ್ ಅಂಡ್ ಟೇಕ್ ಅಲ್ಲಿ ಸೀನ್ ಚೆನ್ನಾಗಿ ಬಂದ್ಬಿಡುತ್ತೆ. ಸೊ ನಮ್ಮ ಪ್ರೋಸೆಸ್ ಹಾಗೆ ಇತ್ತು. ತುಂಬಾ ಖುಷಿ ಕೊಟ್ಟಿದೆ, ತುಂಬಾ ಕಲ್ತಿದ್ದೀನಿ ಕೂಡ.
ಮೇಡಮ್ ಹೇಗೆ ಹೇಗೆ ಮಾಡಿದ್ರು sir?
I think he was fabulous sir. ಇದು ನಾನು ಬರೀ ಆ್ಯಕ್ಟರಾಗಿ ಹೇಳ್ತಾ ಇಲ್ಲ, ಇವ್ರಿಗೆ ಹೇಳಿದ್ರಲ್ಲ ಡಿರೆಕ್ಟರ್ ಅಲ್ಲಿ ತನಕ ಲಾಸ್ಟ್ ಥರ್ಟಿ ಸೆಕೆಂಡ್ಸ್ ತನಕ ಡಿರೆಕ್ಟರ್ ಅವರು ಥರ್ಟಿ ಸೆಕೆಂಡ್ಸ್ ಅಷ್ಟೇ ಆ್ಯಕ್ಟ್ರಾಗಿ ಸ್ವಿಚ್ ಆಫ್ ಸ್ವಿಚ್ ಓವರ್ ಮಾಡಿದ್ರು ಅಂತ. ನಾನು ಇಡೀ ದಿನ ಆ್ಯಕ್ಟ್ರಾಗಿ ಇರ್ತೀನಿ ಸರ್. ನಂಗೆ ಆ ಪಾತ್ರ ಒಳಗೆ ಹೋಗಿ ಅದರೊಳಗೆ ಕೂತ್ಕೊಳ್ಳೋದು ಬಹಳ ಇಷ್ಟ ಆಯ್ತು. ದೀಪಕ್ ಅವ್ರಿಗೂ ಕೂಡ ಎಕ್ಸಾಕ್ಟ್ಲಿ ಸೇಮ್ ಥಿಂಗ್. ಅಂದರೆ ಸ್ವಲ್ಪ ಸ್ವಿಚ್ ಆಗ್ತೀವಿ ಸರಿ, ಕಟ್ಟಾದ್ಮೇಲೆ ಸ್ವಲ್ಪ ಸ್ವಲ್ಪ ನಾರ್ಮಲೈಸ್ ಆಗ್ತೀವಿ, but still we are with that character. Director ಆ್ಯಕ್ಟರ್ದು difference ಏನು ಅಂದರೆ, ಅವರು ಡಿರೆಕ್ಷನು ಮಾಡಬೇಕು, ಎಲ್ಲ ಪಾತ್ರಗಳನ್ನ ನೋಡಬೇಕು, ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳನ್ನು ತಲೆ ಹಾಕಬೇಕು, ಬ್ರೇಕು ಅವ್ರು ಹೇಳಬೇಕು, ಊಟನೂ ಅವರೇ ಮಾಡಿ. It is a lot of responsibility along with acting, and hats off to him and people like him sir. ನಾನು ಆ್ಯಕ್ಚುಲಿ ಈಗ ಯೋಚನೆ ಮಾಡಿದೆ, ಸಡನ್ಲಿ ನನಗೆ ಸಿಂಧು ಶ್ರೀನಿವಾಸ್ ಮೂರ್ತಿ ಕೂಡ ಇದೇ ಈ ಒಂದು ಕ್ಯಾಟಗರಿಗೇನೆ ಸೇರ್ಕೋತಾಳೆ ಅವಳು ಕೂಡ, actor director. And it's amazing because ನನ್ನ ಕೈಯಲ್ಲಂತೂ ಮಾಡೋಕ್ಕಾಗಲ್ಲ ಸರ್. ನಾನು ಪಕ್ಕಾ ಶೋರ್, ನಾನು ಡೈರೆಕ್ಟ್ ಮಾಡೋ ಸಿನಿಮಾನಲ್ಲಿ ನಾನು ಆ್ಯಕ್ಟ್ ಮಾಡಲ್ಲ
ನೀವು ನೆಕ್ಸ್ಟ್ ಏನೋ ಡೈರೆಕ್ಷನ್ ಮಾಡಬೇಕಂತಿದ್ದೀರಾ?
ಸರ್. ಹೋಪ್ಫುಲಿ ಪ್ರಯತ್ನ ಪಡ್ತಾ ಇದ್ದೀನಿ, ನೋಡೋಣ ಸರ್.
ಬರೀತಾ ಇದ್ದೀರಾ ಮೇಡಮ್?
ಹ್ಞೂ ಸರ್.
ಆ್ಯಂಡ್ ಅಗೇನ್ ಒಂಥರ ಡಿರೆಕ್ಷನ್ಸ್, ಇವರು ಕಥೆ ಬರೀತಾರೆ, ಇವರು ನಿರ್ದೇಶಿಸ್ತಾರೆ, ಇವರು ನಿರ್ದೇಶನಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ನಮ್ಮ ತಾಂತ್ರಿಕ ವರ್ಗದಲ್ಲಿರೋರು, ಕಾಸ್ಟಲ್ಲಿರೋರು ಕೂಡ. Asif sir also has directed so much.
ಆ ನಿರ್ದೇಶನ ಅನ್ನೋ ಒಂದು ಸೆನ್ಸಿಬಿಲಿಟಿ ಇರೋರ್ನೇ ಹಾಕೊಂಡು ಮಾಡಿದ್ದೀನಿ. So directing was not that difficult for me.
Sir, ಈ ಸಾರಾಂಶ ಜನರಿಗೆ ಅಂದರೆ ತುಂಬ ಸಿನಿಮಾಸ್ ರಿಲೀಸ್ ಆಗ್ತಿರ್ತವೆ, ಪರ್ಟಿಕ್ಯುಲರ್ ಈ ರೀಸನಿಗೆ ನಮ್ಮ ಸಾರಾಂಶ ನೋಡ್ಬೇಕು, ಈ ಆಡಿಯನ್ಸ್ ನಮಗೆ ಅಂತ ಏನೋ ಟಾರ್ಗೆಟ್ ಮಾಡಿದ್ರಲ್ಲ, ಇಲ್ಲ ಈ ಆಡಿಯನ್ಸ್ ಬಂದರೆ ಚೆನ್ನಾಗಿರುತ್ತೆ ಅಂತ ನಿಮಗೆ ಹೇಳೋದಾದ್ರೆ?
ಕಥೆಗಾರರು ಯಾರ್ಯಾರು ಇದ್ದಾರೆ ನಮ್ಮ ಜಗತ್ತಲ್ಲಿ, ಯಾರ ಯಾರ್ಯಾರು ಯಾವತ್ತಾದ್ರೂ ಜೀವನದಲ್ಲಿ ಒಂದು ಕತೆ ಹೇಳಿದ್ದಾರೆ, ಕಥೆ ಕಟ್ಟಿದಾರೋ, ಕತೆ ಹೇಳಿದಾರೋ, ಎಲ್ಲರೂ ತಮ್ಮನ್ನು ತಾವು ನೋಡ್ಕೊಳ್ಳುವಂತಹ ಸಿನಿಮಾ ಇದು.
ಹಾಂ
ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಗ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರಲ್ಲೂ ಅದೇನೊಂದು ಎಮೋಷನಲ್ ಬ್ಯಾಗೇಜ್ ಅಂತ ಇರುತ್ತೆ, ಅದನ್ನ ರಿಲೀಸ್ ಕೊಡುವಂಥ ಒಂದು ಸಿನಿಮಾ.
ಮಕ್ಕಳಾಗಿರ್ಬೋದು.
ನಾ ಹೇಳಿ ಶ್ರುತಿ ಹೇಳ್ದಂಗೆ ಈ ಸಿನಿಮಾ ನೋಡಿದಾಗ ಆಡ್ದೇ ಇರೋ ಮಾತು ಆಡದೆ ಉಳಿಬಾರ್ದು, ಮಾತಾಡೋಣ ಅಂತ ಅನ್ಸೋ ಅಂತ ಫೀಲಿಂಗ್ ಕರ್ಕೊಂಡು ಹೋಗೋ, ಅಂಡ್ ಅದು ತಳ್ಳೋದಿಲ್ಲ, ನಿಧಾನಕ್ಕೆ ಕರ್ಕೊಂಡು ಹೋಗುತ್ತೆ.
ತುಂಬಾ ಚೆನ್ನಾಗಿ ಹೇಳಿದೆ.
ಅದಕ್ಕೆ ಆಫ್ಟರ್ ಟೇಸ್ಟ್. ಈ ಸಿನಿಮಾ ನೋಡಿದಾಗ ಒಂದು ಬ್ಯೂಟಿಫುಲ್ ಎಮೋಷನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಬಿಡುತ್ತೆ. ಬಟ್ ನಾನು ಹೇಳ್ತಾ ಇರೋದು ಕೆಲವ್ರು ನೋಡಿರೋ ಆಗಿರೋ ಅನುಭವದ ಮೇಲೆ ಮೂರು ದಿನ ನಾಲ್ಕು ದಿವಸ ಆದಮೇಲೆ ಫೋನ್ ಮಾಡಿಬಿಟ್ಟು ತುಂಬ ಉಳಿತಾ ಇದೆ, ಈ ಡೈಲಾಗ್ ತುಂಬ ನೆನಪು ಬರ್ತಾ ಇದೆ, ಅದು ತುಂಬ ಖುಷಿ ಕೊಡ್ತಾ ಇದೆ, ಇದು ತುಂಬ ನನಗೆ ಎಮೋಷನಲ್ ಮಾಡ್ತಾ ಇದೆ ಅಂತ ನನಗೆ ಎಕ್ಸ್ಪೀರಿಯನ್ಸಸ್ ಆಗಿದೆ. ಅಂದರೆ ಬೇರೆಯವ್ರು ಹೇಳಿರೋದು. ಅವ್ರಿಗೆ ಆ ಖುಷಿ ಏನಾಗಿದೆ, ಆ ಖುಷಿ ನೋಡಿದಾಗ ಜನಗಳ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಆಸೆಯಿಂದ ಇದನ್ನ ತೆರೆಗೆ ಇವಾಗ ತಗೊಂಡ್ಬರ್ತಾ ಇದೀವಿ.
ಸರ್, ನೀವು ಕೊನೆಯದಾಗ ಆಡಿಯನ್ಸಿಗೆ ಏನು ಹೇಳ್ತೀರಾ ಸರ್?
ಒಂದು ಕನಸನ್ನು ಬೆನ್ನೇರಿ ನಾವು ಹೊರಟಾಗ ಅದಕ್ಕೆ ಏನು ಬೇಕು ಎಲ್ಲದನ್ನೂ ಸಮರ್ಪಿಸಬೇಕು ಅನ್ನೋ ಭಾವನೆಯಿಂದ ಹೊರಡ್ತೀವಿ. ಬಟ್ ಎಲ್ಲೋ ನಿಲ್ತೀವಿ. ಯಾಕೆ ಅಂದರೆ ನಮ್ಮ ಮನಸ್ಸಾಕ್ಷಿ ಒಪ್ಪಲ್ಲ. ಆ ಕ್ಷಣದಲ್ಲಿ ನಮ್ಗೆ ಏನು ಅನಿಸುತ್ತೆ ಅದನ್ನು ನಾವು ಪದಗಳಲ್ಲಿ ಜೋಡಿಸೋದು ಕಷ್ಟ ಆಗುತ್ತೆ ನಮಗೆ. ಅದಕ್ಕೆ ನಾವು ಮಾತು ನಿಲ್ಲಿಸ್ಬಿಡ್ತೀವಿ ಎಷ್ಟೋ ಸಲ, ದೂರ ಆಗ್ಬಿಡ್ತೀವಿ ಎಷ್ಟೋ ಸಲ. ಅದಕ್ಕೆ ಪದಗಳನ್ನು ಜೋಡಿಸಿ ನಿಮಗೋಸ್ಕರ ನಾವು ಸಾರಾಂಶ ಅನ್ನೋ ಸಿನಿಮಾ ತರ್ತಾ ಇದ್ದೀವಿ.
ಇದು
ಹದಿನೈದನೇ ತಾರೀಕು ನೀವೆಲ್ಲರೂ ಬರ್ತೀರಿ ಥಿಯೇಟ್ರಿಗೆ ಅಂತ ನಮಗೆ ಆಸೆ ಇದೆ.
ಅವರೇ ಬರಹಗಾರರು
ನೀವು ಬನ್ನಿ, ನಾವು ಎಲ್ಲ ಬರ್ತೀವಿ ಥಿಯೇಟ್ರಲ್ಲಿ, ಒಟ್ಟಿಗೆ ಸೇರಿ ಸಿನಿಮಾ ನೋಡೋಣ.
ಸರ್.
Thank you.
ಬ ಸರ್ ಚೆನ್ನಾಗಿದೆ ಅಂದರೆ ಎಂಡಿಂಗ್ ನೀವು ಹೇಳಿದ್ದು ಬರಹಗಾರರ ಕ್ಯಾರೆಕ್ಟ್ರಲ್ಲೂ ಅದೇ ಇದರಲ್ಲಿ ಚೆನ್ನಾಗಿ ಹೇಳಿದ್ದೀರಾ ಅಂತ.
ಹೌದು
ಇನ್ನೂ ಕ್ಯಾರೆಕ್ಟರ್ ಇದ್ದೀರಾ.
Why not, why not? ಪಕ್ಕದಲ್ಲಿದ್ಮೇಲೆ ಸ್ವಾಮಿ ಸ್ವಲ್ಪನಾರು ಮಾಡಬೇಕೇ.
ಹೌದು, ಕರೆಕ್ಟ್. ಎಲ್ಲ ನಾನು ಎಲ್ಲ ನನ್ನಿಂದಲೇ.
Thank you.
Thank you sir, thank you so much.
Thank you, thank you so much.
Thank you so much.